ಹಾಯ್ ಸ್ನೇಹಿತರೆ, ಎಲ್ಲರಿಗೂ Krushi Vaani ಚಾನೆಲ್ಗೆ ಸ್ವಾಗತ. ಈ ಚಾನಲ್ನಲ್ಲಿ ನಾವು ಪ್ರತಿನಿತ್ಯದ ತರಕಾರಿ ಬೆಲೆಯನ್ನು ಹೇಳುತ್ತೇವೆ. ನಿಮ್ಗೆ ನಮ್ ಚಾನಲ್ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಈ ದಿನದ ಈರುಳ್ಳಿ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ.
ಶಿವಮೊಗ್ಗದಲ್ಲಿ ಇವತ್ತು ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ನಾನ್ನೂರು ರೂಪಾಯಿಂದ ಎರಡು ಸಾವಿರದ ಆರುನೂರು ರೂಪಾಯಿ ಆಗಿದೆ. ಅರಸೀಕೆರೆಯಲ್ಲಿ ಇವತ್ತು ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಸಾವಿರದ ಎಂಟುನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ಆಗಿದೆ. ಗದಗದಲ್ಲಿ ಇವತ್ತು ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಇನ್ನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ಆಗಿದೆ. ಉಡುಪಿಯಲ್ಲಿ ಇವತ್ತು ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಸಾವಿರದ ಎಂಟುನೂರು ರೂಪಾಯಿಂದ ಸಾವಿರದ ಒಂಬೈನೂರು ರೂಪಾಯಿ ಆಗಿದೆ. ರಾಯಚೂರಲ್ಲಿ ಇವತ್ತು ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಐನೂರು ರೂಪಾಯಿಂದ ಸಾವಿರದ ಆರುನೂರು ರೂಪಾಯಿ ಆಗಿದೆ. ಬೆಂಗಳೂರಲ್ಲಿ ಇವತ್ತು ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಸಾವಿರದ ಐನೂರು ರೂಪಾಯಿಂದ ಎರಡು ಸಾವಿರದ ಇನ್ನೂರು ರೂಪಾಯಿ ಆಗಿದೆ. ಬೆಂಗಳೂರಲ್ಲಿ ಇವತ್ತು ಪೂನಾ ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಒಂದು ಸಾವಿರ ರೂಪಾಯಿಂದ ಎರಡು ಸಾವಿರದ ಏಳ್ನೂರು ರೂಪಾಯಿ ಆಗಿದೆ. ಬೆಂಗಳೂರಲ್ಲಿ ಇವತ್ತು ಲೋಕಲ್ ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಸಾವಿರ ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ಆಗಿದೆ. ಬೆಂಗಳೂರಲ್ಲಿ ಇವತ್ತು ಸಣ್ಣ ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಇನ್ನೂರು ರೂಪಾಯಿಂದ ಎಂಟುನೂರು ರೂಪಾಯಿ ಆಗಿದೆ. ಹುಬ್ಬಳ್ಳಿಯಲ್ಲಿ ಇವತ್ತು ಪೂನಾ ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಮುನ್ನೂರು ರೂಪಾಯಿಂದ ಎರಡು ಸಾವಿರದ ಇನ್ನೂರು ರೂಪಾಯಿ ಆಗಿದೆ. ಹುಬ್ಬಳ್ಳಿಯಲ್ಲಿ ಇವತ್ತು ಲೋಕಲ್ ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ಆಗಿದೆ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.